ಬೇಡ, ತೆಗಿಬೇಡಿ, ಏನು ತೆಗಿಬೇಡಿ, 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 ತೆಗಿಬೇಡಿ.
ಯಾಕೆ ತೆಗಿಬಾರ್ದು? ಮೈಕ್ ಕೊಡಿ. ಯಾಕೆ ತೆಗಿಬಾರ್ದು? ಯಾಕೆ ತೆಗಿಬಾರ್ದು? ಅಲ್ಲ, ಒಳಗಡೆ ಇಡ್ತೀರಾ ಮತ್ತೆ ಅದು ರಿಪೀಟ್ ಆಗಬಾರ್ದು ಮೇಡಮ್.
ಹಾಂ, ಇಡ್ತೀನಿ. ಹಾಂ, ಇಕ್ಕಲ್ಲ ಇಕ್ಕಲ್ಲ, ಆಯಿತು, ಅಷ್ಟೇ ಅಷ್ಟೇ,
ಇವತ್ತು ನಾವು ಬಂದಿದೀವಿ ಅಂತ ಹೇಳ್ಬಿಟ್ಟು ಆಚೆ ಇಟ್ಬಿಟ್ಟು ಒಳಗಡೆ ತೆಗೆದಿಟ್ಕೊಂಡು ಅದಾದ್ಮೇಲೆ ಮತ್ತೆ ಬಂದು ನೀವು ಮಾಡೋದಲ್ಲ.
ಆಯಿತು.
ನಿಮಗೆ ಪರ್ಮಿಷನು?
ಯಾರು ಇಲ್ಲಪ್ಪ.
ಬಿಡಿ, ಆಮೇಲೆ ಅವ್ರ ಓನರ್ ಬಂದ್ಮೇಲೆ ವೀಡಿಯೋ ಮಾಡಿ. ಇವಾಗ ಯಾಕೆ ಕ್ಲೋಸ್ ಮಾಡಿ? ಅವ್ರ ವೀಡಿಯೋ ಓನರ್ ಬರ್ತಾರೆ, ಆಮೇಲೆ ಕ್ಲೋಸ್ ಮಾಡಿ ಅಂತೆ.
ಹ್ಞೂ ಸರ್, ಆಯಿತು, ಕರ್ದಿ ಅವರು.
ಮಹಾನಗರ ಪಾಲಿಕೆ ಎಂಥದ್ದು, ಮಹಾನಗರ ಪಾಲಿಕೆಯವರು ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡು ಮಾಡ್ಬೇಕು ಕೆಲಸ.
ಅವ್ರು ರಾಜೀನಾಮೆ ಕೊಟ್ಟು ಮನೆಗಿದ್ರೆ ನೀವೇ ಮಾಡ್ಬೋದಪ್ಪ ಕೆಲಸನ. ಇಲ್ಲ ಸಮಾಜ ಜನಸಾಮಾನ್ಯರು ನಾವು ಮಾಡ್ಕೊಂತಿದ್ವು, ನಾವು ಮಾಡಿಸ್ತಿದ್ಲಿವ.
Tumakuru ನಗರ ಬೆಂಗಳೂರಿನಷ್ಟೇ ಶರವೇಗದಲ್ಲಿ ಬೆಳೆಯುತ್ತಿದ್ದು ನಿತ್ಯ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಯುತ್ತಿದೆ. ಅಲ್ಲದೆ ನಗರ ಸದಾ ಜನಜಂಗುಳಿಯಿಂದ ಕೂಡಿರುತ್ತೆ. ಆದರೆ ಅಂಗಡಿ ಮಾಲೀಕರು ತಮ್ಮ ವ್ಯಾಪಾರವನ್ನ ಹೆಚ್ಚಿಸಿಕೊಳ್ಳಲು ಫುಟ್ಪಾತ್ ಅನ್ನ ಕೂಡ ಬಿಡದೆ ಒತ್ತುವರಿ ಮಾಡಿಕೊಂಡಿದ್ದಾರೆ. ಹೌದು, ಮನೆಗೆ ಬೇಕಾದ ಸಾಮಗ್ರಿಗಳು ನಗರದ ಮಂಡಿಪೇಟೆಯ ಅಂಗಡಿಗಳಲ್ಲಿ ಹೋಲ್ಸೇಲ್ ದರದಲ್ಲಿ ಮಾರಾಟ ಮಾಡ್ತಾ ಇದ್ದು, ಇಲ್ಲಿ ಯಾವಾಗಲೂ ಕೂಡ ವ್ಯಾಪಾರ ಹೆಚ್ಚಾಗಿರುತ್ತೆ. ಹೀಗಿರುವಾಗ ಇಲ್ಲಿ ಜನರು ಹೆಚ್ಚಾಗಿ ಓಡಾಡುವುದು ಸರ್ವೇ ಸಾಮಾನ್ಯ. ಆದರೆ ಇಲ್ಲಿನ ಅಂಗಡಿಯವರು ಫುಟ್ಪಾತ್ಗಳನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ.
ತುಮಕೂರಿನ ವ್ಯವಹಾರಿಕ ಹೃದಯ ಭಾಗವೇ ಅಂತ ಕರೆಯಲ್ಪಡುವಂತಹ ಮಂಡಿಪೇಟೆಯಲ್ಲಿ ನಾವೀಗ ಇರ್ತಕ್ಕಂಥದ್ದು. ಇಲ್ಲಿನ ವಿಷಯ ಏನಪ್ಪಾ ಅಂತಂದ್ರೆ, ಇಲ್ಲಿ ಹಲವಾರು ಜನಗಳು, ಜನಸಂದಣಿ ಜಾಸ್ತಿ ಇರುತ್ತೆ, ಹಲವಾರು ಜನರು ಓಡಾಡ್ತಾ ಇರ್ತಾರೆ. ವ್ಯವಹಾರಿಕ ಹೃದಯ ಭಾಗ ಅಂತಾನೆ ಕರೆಯಲ್ಪಡುವಂಥದ್ದು ಮಂಡಿಪೇಟೆಯನ್ನ. ಹಲವಾರು ಜನಸಂದಣಿ ಇರುತ್ತೆ, ಹಲವಾರು ಜನಗಳು ಓಡಾಡ್ತಾ ಇರ್ತಾರೆ. ಏನೇ ಒಂದು ವಸ್ತು ಬೇಕು ಅಂದ್ರೆ ಮಂಡಿಪೇಟೆಗೆ ಬರಬೇಕು. ಆದರೆ ಇಲ್ಲಿ ತುಂಬಾ ಟ್ರಾಫಿಕ್ ಜಾಮ್ ಆಗುತ್ತೆ. ಇದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂತಂದ್ರೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು, ಜನಗಳು ಓಡಾಡುವಂತಹ ಫುಟ್ಪಾತ್ಗಳನ್ನ ಎಲ್ಲ ಅಂಗಡಿಯವರು ಸಹ ಒತ್ತುವರಿ ಮಾಡ್ಕೊಂಡಿರೋಂಥದ್ದು. ಜನಗಳು ಓಡಾಡೋದಕ್ಕೆ ಜಾಗನೇ ಇಲ್ಲ, ಫುಟ್ಪಾತ್ ಮೇಲೆ ಓಡಾಡ್ತಾರೆ ಅಂತಂದ್ರೆ ಎಲ್ಲ ಅಂಗಡಿಯವರು ಅದು ಮುಂದೆ ಅವ್ರದ ಐಟಮ್ಗಳಾಗಿರ್ಬೋದು, ರೇಷನ್ಗಳಾಗಿರ್ಬೋದು, ಈ ಥರದ ಅವರ ಐಟಮ್ ಏನಿದೆ ಅದನ್ನ ಇಟ್ಕೊಂಡು ಜನಗಳಿಗೆ ಓಡಾಡೋಕ್ಕೆ ಅಂತ ಇದ್ದಿಂದ ಫುಟ್ಪಾತನ್ನು ಇಲ್ಲಿ ಮಾಡ್ಕೊಂಡಿರೋಂಥದ್ದು. ಅದಕ್ಕೋಸ್ಕರ ಜನಗಳೆಲ್ಲ ರಸ್ತೆಯಲ್ಲಿ ಓಡಾಡೋದಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ, ತುಂಬಾ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಇಲ್ಲಿ ರಸ್ತೆ ಅಗಲೀಕರಣ ಇಲ್ಲ, ಚಿಕ್ಕದಾದಂಥ ರಸ್ತೆ, ಆ ಚಿಕ್ಕದಾದಂತಹ ರಸ್ತೆಯಲ್ಲಿ ಜನಗಳು ಓಡಾಡಬೇಕು ಅಂದ್ರೆ ಇದು ಸಾಧ್ಯ ಇಲ್ಲ.
ಎಲ್ಲರೂ ಇಟ್ಟು ನಾವು ಒಬ್ಬರೇ ಇಟ್ಟಿದ್ದೀವಾ ಸರ್?
ಹೌದು ಸರ್, ಎಲ್ಲರೂ ಇಟ್ಟವ್ರೆ. ನೀವು ಗಾರೆ ಹಾಕ್ಸ್ಕೊಂಡು ಇಟ್ಕೊಂಡಿದ್ರಲ್ಲ ಸರ್.
ಮೆತ್ತಗೆ ಮಾತಾಡಿ, ಯಾಕೆ ಅಷ್ಟು ಯಾಕೆ ಕಿರ್ಚಾಡ್ತಿದ್ದೀರಾ? ಮೆತ್ತಗೆ ಮಾತಾಡಿ ಯಾಕೆ?
ಯಾರು ಕಿರ್ಚಾಡ್ತವ್ರೆ?
ಮತ್ತೆ ಮೆತ್ತಗೆ ಮಾತಾಡಿ.
ಯಾರು ಕಿರ್ಚಾಡ್ತಾ ಇದಾರೆ ಸರ್?
ನಾನು ಒಬ್ಬನೇ ಇಟ್ಟಿದ್ದೀನಾ?
ಅಲ್ಲ, ಯಾರು ಕಿರ್ಚಾಡ್ತಾ ಇದಾರೆ ಸರ್?
mandipete ಯಲ್ಲಿ ಎಲ್ಲರೂ ಇಟ್ಟಿಲ್ವಾ? ಎಲ್ಲರಿಗೂ ಪರ್ಮಿಷನ್ ಇದೆಯಾ?
ಯಾರು ಕಿರ್ಚಾಡ್ತಿದ್ದಾರೆ?
ಮತ್ತೆ ಬಿಡಿ, ಆಮೇಲೆ ಅವ್ರ ಓನರ್ ಬಂದ್ಮೇಲೆ ವೀಡಿಯೋ ಮಾಡಿ. ಇವಾಗ ಯಾಕೆ ಕ್ಲೋಸ್ ಮಾಡಿ? ಅವ್ರ ವೀಡಿಯೋ ಓನರ್ ಬರ್ತಾರೆ, ಆಮೇಲೆ ಕ್ಲೋಸ್ ಮಾಡಿ ಅಂತೆ.
ಹ್ಞೂ ಸರ್, ಆಯಿತು, ಕರ್ಸಿ ಸರ್ ಓನರ್ನ.
ಜನ ಎಲ್ಲ ನೋಡ್ತಾರೆ. ಸರಿ, ಬರ್ತಾರೆ ಬಿಡಿ, ಆಮೇಲೆ ಬನ್ನಿ, ಆಮೇಲೆ ಬನ್ನಿ, ಮುಗಿಸ್ಕೊಂಬನ್ನಿ, ಬರ್ತಾರೆ ಬರ್ತಾರೆ ಬನ್ನಿ ಆಮೇಲೆ.
ಆಯ್ತು ಸರ್, ಕರ್ಸಿ ಸರ್ ಓನರ್ನ ಕರ್ಸಿ. ಆಯಿತು ಸರ್, ಇಲ್ಲೇ ಇರ್ತೀನಿ ಸರ್, ಕರ್ಸಿ ಸರ್ ಓನರ್ನ ಕರ್ಸಿ ಸರ್. ಫೋನ್ ಮಾಡಿ ಸರ್, ಆಯಿತು ಬರ್ತಾರೆ, ಇಲ್ಲೇ ಇರ್ತೀನಿ. ಜನಗಳಿಗೆ ಅವ್ರು ಮಾಡ್ತಿರೋ ತಪ್ಪನ್ನ ಎಚ್ಚರಿಸಿದ್ರೆ ನಾವು ಜೋರಾಗಿ ಮಾತಾಡ್ತಾ ಇದೀವಿ, ನಾವು ದಾಂಧಲೆ ಮಾಡ್ತಾ ಇದೀವಿ ಅಂತ ಅನ್ಕೊಂತಾರೆ. ತಪ್ಪು ಮಾಡ್ತಾ ಇರೋದು ಅವರು ಸ್ವಾಮಿ, ನಾವಲ್ಲ. praja shakthi TV ತಪ್ಪು ಮಾಡ್ತಾ ಇಲ್ಲ, ತಪ್ಪು ಮಾಡ್ತಾ ಇರೋದು ಅವರು. ಅವ್ರು ಮಾಡ್ತಿರೋ ತಪ್ಪನ್ನ ಎಚ್ಚರಿಸಿದ್ರೆ ದಾಂಧಲೆ ಮಾಡ್ತಾ ಇದೀರಾ, ಜೋರಾಗಿ ಮಾತಾಡ್ತೀರಾ ಅಂತ ಕೇಳ್ತಾರೆ. ಈ ತರ ಬೇಜವಾಬ್ದಾರಿ ಉತ್ತರ ಕೊಡೋರು ಇರೋವರೆಗೂ ನಮ್ಮ ಸಮಾಜ ಉದ್ಧಾರ ಆಗಲ್ಲ. ನಮ್ಮ ಸಮಾಜದಲ್ಲಿ ಏನಾದ್ರೂ ಉದ್ಧಾರ ಆಗಬೇಕು, ಈ ತರ ಆಗಬೇಕು ಅಂದ್ರೆ ಸಾರ್ವಜನಿಕರು ಫಸ್ಟ್ ಆಫ್ ಆಲ್ ಇದನ್ನ ಪ್ರಶ್ನೆ ಮಾಡೋದು ತಿಳ್ಕೊಬೇಕು. ಇಷ್ಟು ಜನ ಇಲ್ಲಿ ಓಡಾಡ್ತಾ ಇರ್ತೀರಾ, ಫುಟ್ಪಾತ್ ಮೇಲೆ ಗಾರೆ ಹಾಕೊಂಡು ನೀವು ಅಂಗಡಿ ವ್ಯಾಪಾರ ಮಾಡ್ತಾ ಇದೆಯಲ್ಲ, ಫುಟ್ಪಾತ್ ಇರೋ ಜನಗಳು ಓಡಾಡೋದಕ್ಕೆ ನಿಮ್ಗಲ್ಲ ಅಂತ ಹೇಳ್ಬಿಟ್ಟು ಒಬ್ರನ್ನ ಕೇಳಿಲ್ಲ. ನೀವು ಈ ತರ ಸದರ ಕೊಟ್ಟಿರೋದಕ್ಕೆ ಅವ್ರು ಬೆಳೀತಾ ಇರೋದು ಬಿಟ್ರೆ ಅವರೇನು ಸ್ವಂತವಾಗಿ ಬೆಳೀತಾ ಇಲ್ಲ. ಇದ್ರ ಬಗ್ಗೆ ನಗರಸಭೆ ಅಧಿಕಾರಿಗಳು ಬಂದ್ಬಿಟ್ಟು ಎಚ್ಚೆತ್ಕೊಂಡು ದಯವಿಟ್ಟು ಇದನ್ನ ಏನಿದೆ ಈ ಜಾಗ ಇಲ್ಲಿ ಎಲ್ಲ ತೆಗಿಸ್ಬಿಟ್ಟು ಸಾರ್ವಜನಿಕರು ಓಡಾಡೋದಕ್ಕೆ ಜಾಗ ಮಾಡ್ಕೊಡಿ.
ನಗರದ ಕೇಂದ್ರ ಭಾಗವಾಗಿರೋ mandipete ಬಸ್ ನಿಲ್ದಾಣಕ್ಕೆ ಹತ್ತಿರದಲ್ಲಿರೋದ್ರಿಂದ ಏನೇ ಖರೀದಿಸಬೇಕಾದ್ರೂ ಜನರು ಮಂಡಿಪೇಟೆಗೆ ಬರ್ತಾರೆ. ಜನಜಂಗುಳಿ ಹೆಚ್ಚಾಗಿದ್ದು ಓಡಾಡಲು ಜನರು ಪರದಾಡುವಂತಾಗಿದೆ. ಇದರಿಂದ ಟ್ರಾಫಿಕ್ ಜಾಮ್ ಉಂಟಾಗುತ್ತಿದ್ದು ಜನರಂತೂ ಹೈರಾಣಾಗಿದ್ದಾರೆ. ಈ ಬಗ್ಗೆ praja shakthi TV ಧ್ವನಿ ಎತ್ತಿದ್ದು, ಅಂಗಡಿ ಮಾಲೀಕರನ್ನ ಪ್ರಶ್ನಿಸಿದ್ರೆ ಎಲ್ಲರೂ ಫುಟ್ಪಾತ್ ಒತ್ತುವರಿ ಮಾಡಿಕೊಂಡಿದ್ದಾರೆ, ನಾವಷ್ಟೇ ಅಲ್ಲ ಎಲ್ಲರನ್ನೂ ಕೇಳಿ ಅಂತ ಬೇಜವಾಬ್ದಾರಿಯಿಂದ ಉತ್ತರಿಸುತ್ತಿದ್ದಾರೆ.
ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಇವಾಗ ಫುಟ್ಪಾತ್ ಮೇಲೆ ಇದೀವೋ ಇಲ್ಲ ಅವ್ರ ಅಂಗಡಿ ಒಳಗಡೆ ಇದೀವೋ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಪ್ಪ ಅಂದ್ರೆ ನೀವೇ ನೋಡಿ, ಇಲ್ಲಿ ಜನಗಳು ಓಡಾಡೋದಕ್ಕೆ ಅಂತ ಜಾಗ ಇರೋಂಥ ಫುಟ್ಪಾತ್ ಇದು. ಅವರ ಅಂಗಡಿ ಐಟಮ್ಗಳನ್ನ ಆಚೆ ಇಟ್ಕೊಂಡು ಅವ್ರು ಮಾತ್ರ ವ್ಯಾಪಾರ ಮಾಡ್ಕೋತಾ ಇದ್ದಾರೆ ಬಿಟ್ರೆ ಜನಗಳಿಗೆ ಓಡಾಡೋದಕ್ಕೆ ಜಾಗ ಬೇಕು ಸ್ವಾಮಿ. ಇದು ಫುಟ್ಪಾತ್ ಅಂತ ಹೆಸರಿರೋದು, ನಿಮ್ಮ ಅಂಗಡಿಗೆ ಅಂತ ತಗೊಂಬಂದು ಕೊಟ್ಟಿಲ್ಲ ಇಲ್ಲಿ ಯಾರೂ. ಬನ್ನಿ, ಇದ್ರ ಬಗ್ಗೆ ಮಾಲೀಕರು ಏನು ಹೇಳ್ತಾರೆ ಅವ್ರನ್ನೇ ಹೋಗ್ಬಿಟ್ಟು ಕೇಳಿ ಮಾತಾಡ್ಸೋಣ. ಮೇಡಮ್, ನೀವೇನೇ ಓನರು?
ಹಾಂ,
ತಮ್ಮ ಹೆಸರು ಮೇಡಮ್?
ಅಂತ ಯಾಕೆ
ಅಲ್ಲ ಮೇಡಮ್, ಇದು ಫುಟ್ಪಾತ್ ಅಂತ ಹೇಳ್ಬಿಟ್ಟು ಜನಗಳಿಗೆ ಓಡಾಡೋದಕ್ಕೆ ಅಂತ ಜಾಗ ಇರೋದು.
ಇಕ್ತೀನಣ್ಣ, ಇಕ್ತೀನಿ ಆಚೆ.
ಅಲ್ಲಲ್ಲ, ಹೇಳಿ, ನೀವೇ ಹೇಳಿ, ಜನಗಳಿಗೆ ಓಡಾಡೋದಕ್ಕೆ ಅಂತ ಜಾಗ ಇರೋದಲ್ವಾ?
ಯಾಕೆ? ಹಾಂ, ನಮ್ಮ ಗೊತ್ತು ಅಣ್ಣ, ಈಗ ಒಳಗಡೆ ಇಕ್ಬಿಡ್ತೀನಿ, ಒಳಗೆ ಇಕ್ತೀನಿ, ಒಳಗಡೆ ಇಕ್ತೀನಿ ಅಣ್ಣ, ಇಟ್ಬಿಡಿ, ಒಳಗಡೆ ಇಕ್ತೀನಿ, ನಿಮ್ಮ ಇಷ್ಟ ಆಯಿತಾ?
ಆದ್ರೆ ನೀವು ಏನಕ್ಕೆ ರೋಡ್ ಮೇಲೆ ಏನಕ್ಕೆ ಇಟ್ಟಿದ್ದೀರಾ ಎಲ್ಲ? ಅಲ್ಲ ಮೇಡಮ್, ನಾವು ಬಂದ್ವಿ ಅಂತ ಹೇಳಿ ಇಡೋದಲ್ಲ, ಡೈಲಿ ನೀವು ಜನಗಳಿಗೆ ಅಂತ ಉಟ್ಕೊಂಡ್ಬಿಟ್ರೆ ಅಲ್ಲ, ಜನಗಳಿಗೆ ಓಡಾಡಕ್ಕೆ ಅಂತ ಇರೋ ರೋಡ್ನ ನೀವು ನಿಮ್ಮ ಅಂಗಡಿ ಉಪಯೋಗಕ್ಕೆ ಅಂತ ಮಾಡ್ಕೊಬಿಟ್ರೆ ಜನಗಳು ಎಲ್ಲಿ ಓಡಾಡ್ತಾರೆ?
ಹ್ಞೂ, ಹಂಗೆ ಇಕ್ತೀನಿ, ಇಕ್ತೀನಿ, ಇನ್ನೂ ಸತಿ ಇಕ್ಕಲ್ಲ, ಆಯಿತುನಾ ಅಷ್ಟೇ. ಹಾಂ, ಆಯಿತು ಆಯಿತು ಆಯ್ತು, ಅಯ್ಯೋ ಆಯಿತು ಅಣ್ಣ, ಇಕ್ತೀನಿ. ನಮ್ಮನವ್ರು ಇಲ್ಲ, ನಾನು ಇಕ್ಕಿನಂತ ಫಸ್ಟೇನಾ ಇಕ್ತೀನಿ, ಒಳಗಡೆ ಇಕ್ತೀನಿ ಅಷ್ಟೇ.
ಅಲ್ಲ, ಒಳಗಡೆ ಇಡ್ತೀರಾ, ಮತ್ತೆ ಅದು ರಿಪೀಟ್ ಆಗ್ಬಾರ್ದು ಮೇಡಮ್.
ಹಾಂ, ಇಡ್ತೀನಿ. ಹಾಂ, ಇಕ್ಕಲ್ಲ ಇಕ್ಕಲ್ಲ, ಆಯಿತು ಅಷ್ಟೇ,
ಇವತ್ತು ನಾವು ಬಂದಿದೀವಿ ಅಂತ ಹೇಳ್ಬಿಟ್ಟು ಆಚೆ ಇಟ್ಬಿಟ್ಟು ಒಳಗಡೆ ತೆಗೆದಿಟ್ಕೊಂಡು ಅದಾದ್ಮೇಲೆ ಮತ್ತೆ ಬಂದು ನೀವು ಮಾಡೋದಲ್ಲ.
ಆಯಿತು.
ಪ್ರತಿಯೊಬ್ಬರದ್ದು ಸಮಸ್ಯೆ ಇದೆ ತಾನೇ ಇದು. ಮಹಾನಗರ ಪಾಲಿಕೆಯವ್ರು ಏನು ಮಾಡ್ತಾ ಇದ್ದಾರೆ ಕುತ್ಕೊಂಡು?
ನೀವು ಕೇಳಬೇಕು, ಮಹಾನಗರ ಪಾಲಿಕೆಯವ್ರು ಏನ್ ಮಾಡ್ತಿದ್ದಾರೆ ಅಂತ ನೀವು ಸಾರ್ವಜನಿಕರು ಕೇಳಬೇಕು. ಈಗ ನಾವು ಪ್ರೆಸ್ ಮಾಡ್ತಾ ಇದೀವಲ್ಲ.
ಪ್ರತಿಯೊಬ್ಬರು ಹೋಗಿ ಅವ್ರ ಮುಂದೆ ಕಾಯ್ಕೊಂಡು ಕೂತ್ಕೊಳಕ್ ಬೇರೆ ಕೆಲಸ ಇರಲ್ವ ಸಾರ್ವಜನಿಕರಿಗೆ? ಸಾರ್ವಜನಿಕರಿಗೆ ತೊಂದರೆ ಆಗ್ತೈತೆ ಅಂತ ಇದು ಇವತ್ತು ಒಂದಿನದಲ್ಲ, ನೀವು ಇವತ್ತು ಬಂದಿದ್ದೀರಾ, ನಿಮ್ಗೆ ಹೇಳ್ತಾ ಇದ್ದೀರಾ ನೀವು ಓಡಾಡೋ ಜನ ತೊಂದರೆ ಆಗ್ತಾ ಇದೆ ಅಂತ.
ಹ್ಮ್
ಪ್ರತಿಯೊಬ್ಬರಿಗೂ ತೊಂದರೆ ಆಗ್ತಾ ಇದೆ, ಇಲ್ಲಿ ಇರೋ ಪ್ರತಿಯೊಬ್ಬರಿಗೂ ತೊಂದರೆ ಆಗ್ತಾ ಇದೆ.
ಹ್ಮ್ ತೊಂದರೆ ಆಗ್ತಾ ಇದೆ ಅಂತಾನೆ ನಾವು ಬಂದಿದ್ದು. ಯಾಕೆಂದ್ರೆ ಫುಟ್ಪಾತ್ ಅಂದ್ರೆ ಜನಗಳು ಓಡಾಡೋದಕ್ಕೆ ಅಂತಾನೆ ಇರೋದು.
ಹೌದು, ನಾವು ಓಡಾಡೋಕ್ಕೆ ಅಂತಲೇ ಮಾಡಿರೋದು.
ಅದನ್ನ ಬಿಟ್ಬಿಟ್ಟು ಜನಗಳು ಓಡಾಡೋ ಜಾಗದಲ್ಲಿ ನಮ್ಮ ಮಹಾನಗರ ಪಾಲಿಕೆಯವ್ರು ಮಾಡ್ಬೇಕು, ನಗರಸಭೆ ಮಾಡ್ಬೇಕು.
ಅದನ್ನು ತಗ್ಸೋ ಕೆಲಸ ಯಾರು ಮಾಡಬೇಕು? ಮಹಾನಗರ ಪಾಲಿಕೆಯವರು ಇವತ್ತು ಒಂದಿನ ದಿನ ನೀವು ಬಂದಿದ್ದೀರಾ ಅಂತ ಹೇಳಿ ಏನು ಮಾಡ್ತಾರೆ, ಎಲ್ಲ ಎತ್ತು ಒಳಗಿಕ್ಕಂತಾರೆ. ಏನು ಇವತ್ತು ಎತ್ತಿಕ್ಕಂತಾರೆ, ಏನು ಇಕ್ಕಿಸ್ಕೊಂಡು ನೋಡಿದ್ರೆ ನಾಳೆ ಹೊತ್ತಲ್ಲಿ ತಿರ್ಗಿ ಅದೇ ರಿಪೀಟ್ ಆಗುತ್ತೆ, ಅದು ನಿಲ್ಲಲ್ಲ.
ಹೌದು.
ಅದೊಂದು ಕೆಲಸ ಏನು ಮಾಡಬೇಕು? ಮಹಾನಗರ ಪಾಲಿಕೆ ಮಾಡಬೇಕು, ಇಲ್ಲ ಅದಕ್ಕೆ ಬೇರೆ ಏನಾರು ವ್ಯವಸ್ಥೆ ಮಾಡಬೇಕು, ಇಲ್ಲ ಏನಾರ ಒಂದು ಇದನ್ನು ಮಾಡಬೇಕು. ಅವ್ರು ಏನು ಮಾಡ್ತಾವ್ರೆ ಮತ್ತಿಗೆ? ಏನು ಮನೆ ಸುಮ್ಮನೆ ಕುಕ್ಕಣಕ್ಕೆ ಅವ್ರಿಗೆ ಸಂಬಳ ಕೊಡ್ತಾ ಇರೋದು? ನಾವು ಕಟ್ತಾರ ಟ್ಯಾಕ್ಸ್ ಎಲ್ಲಿಗೆ ಹೋಗ್ತಾ ಇದೆ ಮತ್ತಿಗೆ? ಅವ್ರು ತಗೊತಾ ಇದ್ದಾರೆ ತಾನೆ, ಅವ್ರಿಗೆ ಪೇಮೆಂಟ್ ಕೊಡ್ತಾ ಇದ್ದಾರೆ ತಾನೆ, ಮತ್ತೆ ಏನು ಮಾಡ್ತಾ ಇದ್ದಾರೆ ಅವರು?
ಹೌದು ಹೌದು,
ಅವ್ರು ಕೂತ್ಕೊಂಡು ಅಲ್ಲಿ ಇತ್ಕೊಂಡು ಪೇಮೆಂಟ್ ಹಣ ಸಂಪತ್ತಿಗೆ ಅವ್ರಿಂದ ಬೇಕೇ ಬೇಕು. ನೀವು ಬಂದು ಎತ್ತಿಸೋ ಸಂಪತ್ತಿಗೆ ಅವ್ರಿಂದ ಎಂತಕ್ಕೆ? ಅವ್ರು ರಾಜೀನಾಮೆ ಕೊಟ್ಟು ಮನೆಗಿದ್ರೆ ನೀವೇ ಮಾಡ್ಬೋದಪ್ಪ ಕೆಲಸನ. ಇಲ್ಲ ಜನಸಾಮಾನ್ಯರು ನಾವು ಮಾಡ್ಕೊಂತಿದ್ದು, ನಾವು ಮಾಡಿಸ್ತಿರ್ಲಿವ?
ಅವ್ರಿಗೆ ಕೂಡ ಸಂಬಳನ ನಮಗೆ ಕೊಡಿ, ನಾವೇ ಕೆಲಸ ಮಾಡ್ತೀವಿ ಅಂತ ನೀವು.
ಏನು ನಿಮಗೆ ಕೊಡಲಿ ಹೇಳಿ ಸರ್, ನೀವು ಬಂದಿರೋದಕ್ಕೆ ನಿಮ್ಮ ನೋಡ್ತಿದ್ದಂಗೆ ಪ್ರತಿಯೊಬ್ಬರು ಎತ್ಕೊಂತೀನಿ ಅಂತ ಇದ್ದಾರಾ ಅಲ್ವಾ?
ಹಾ, ಹೌದು.
ತಿರ್ಗಾ ಇಕ್ತಾ ಜನ
ತಿರ್ಗಾ ನಾಳೆ ಹೋದ್ರೆ ನೀವು ಬೇರೆ ಕಡೆ ಕೆಲರ ಹೋದಾಗ ಇಲ್ಲಿ ಮಾಮೂಲಿ ಅದೇ ಕೆಲಸ ರಿಪೀಟ್ ಆಗುತ್ತಾ? ನೀವು ಡೈಲಿ ಬಂದು ಇಲ್ಲಿ ಎತ್ಸೋಕ್ಕಾಗುತ್ತಾ? ಇಲ್ಲಿ ಮಾಮೂಲಿ ಜನ ನಾವು ಬಂದು ಡೈಲಿ ಎತ್ಸೋಕ್ಕಾಗುತ್ತಾ?
ಇಲ್ಲ ಅಣ್ಣ, ನಾನು ದಾರಿ ಮಧ್ಯ ದಾರಿ ಬಿಟ್ಟಿದ್ದೀನಿ ಇಲ್ವಾ?
ಇಲ್ಲ ತಾನೆ?
ಇಲ್ಲಿ ಟ್ರಾಫಿಕ್ ಸಮಸ್ಯೆ ಯಾವ ಕಾರಣಕ್ಕಾಗಿ ಊಟ ಆಗ್ತಾ ಇದೆ, ಇಲ್ಲಿ ಏನು ಸಮಸ್ಯೆ ಆಗ್ತಾ ಇದೆ ಅಂತ ನಮ್ಮ ಜೊತೆ ಮಾತಾಡೋದಕ್ಕೆ ಸ್ಥಳೀಯರಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಸರ್, ತಮ್ಮ ಹೆಸರು ಸರ್?
ಹಲೋ, ನನ್ನ ಹೆಸರು ಅಮರ್ ಹಫೀಜ್ ಅಂತ, ನಾನೊಬ್ಬ ಸಾಹಿತಿ.
ಹಾಂ
ಇಲ್ಲಿ ಏನಾಗಿದೆ ಅಂದರೆ, ಒನ್ ವೇ ಬರೋಂಗಿಲ್ಲ, ಆದ್ರೂ ವೆಹಿಕಲ್ ಬರ್ತಾ ಇರ್ತವೆ, ಲಾರಿಗಳು ಬಂದ್ಬಿಡ್ತವೆ, ದೊಡ್ಡ ದೊಡ್ಡ ಲಾರಿಗಳು.
ಹಾಂ, ದೊಡ್ಡ ದೊಡ್ಡ ಲಾರಿಗಳಿಗೆ ಪರ್ಮಿಷನ್ ಇದೆಯಾ ಇಲ್ಲಿ ಬರೋದಕ್ಕೆ?
ರೋಡ್ ಜಾಮ್ ಈ ಮೋಟರ್ ಸೈಕಲ್ಗಿಲ್ಲ, ಸ್ಕೂಟ್ರಿಗಿಲ್ಲ, ಅಂಥದ್ರಲ್ಲಿ ದೊಡ್ಡ ದೊಡ್ಡ ಲಾರಿ ಬಂದ್ಬಿಡ್ತವೆ.
ಹಾಂ,
ರೋಡ್ ಬ್ಲಾಕ್ ಆಗುತ್ತೆ. ರೋಡ್ ಬ್ಲಾಕ್ ಆಗಿ ಸಿಕ್ಕಾಪಟ್ಟೆ ಜನರಿಗೆ ತೊಂದರೆ. ರೈಟ್ ಸೈಡ್ ಪಾರ್ಕಿಂಗ್ ಇದೆ, ಆದರೂ ಲೆಫ್ಟ್ ಸೈಡ್ನಲ್ಲಿ ನಿಲ್ತಾರೆ, ಹೇಳೋರಿಲ್ಲ ಕೇಳೋರಿಲ್ಲ. ಪಾಪ ಪೊಲೀಸ್ನವ್ರು ಯಾವಾಗಲೂ ಒಂದು ಸರಿ ಬರ್ತಾರೆ, ಎಷ್ಟಂತ ನೋಡ್ತಾರೆ ಅವರು. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಆ ಸರ್ಕಲಲ್ಲಿ ಒಂದು ಪೊಲೀಸ್ ಡೆಪ್ಯೂಟಿ ಇರ್ಬೇಕು ಯಾವಾಗಲೂ, ಯಾವ ಗಾಡಿಗೂ ಈ ಕಡೆ ಬಿಡಬಾರ್ದು. ಆವಾಗ ಅವರು ಬರಲ್ಲ. ಅಷ್ಟು ಇಂಟ್ರೆಸ್ಟಿಂದ ಅದು ಮಾಡಿದ್ರೆ ಆಮೇಲೆ ನೋಡಿ ಸಾಮಾನೆಲ್ಲ ಫುಟ್ಪಾತ್ ಏನಕ್ಕೆ ಮಾಡಿರೋದು? ನಡೆಯೋಕ್ಕೆ ತಾನೆ, ಓಡಾಡೋಕ್ಕೆ ತಾನೇ ಮಾಡಿರೋದು.
ಜನಗಳು ಓಡಾಡೋದಕ್ಕೆ ಅಂತ ಫುಟ್ಪಾತ್ ಮಾಡಿರೋದು.
ಇವರೆಲ್ಲ ವ್ಯಾಪಾರ ಮಾಡ್ಕೊಂಡು ಫುಟ್ಪಾತ್ ಮೇಲೆ ಇದ್ಬಿಟ್ರೆ ಸಾಮಾನುಗಳು ಜೋಡಿಸ್ಕೊಂಡು ಹೇಗೆ ಅದು ಜನಗಳಿಗೆ ಅನುಕೂಲ ಆಗುತ್ತಾ?
ಅವಾಗಲೇ ಫುಟ್ಪಾತ್ ಮೇಲೆ ಅವರು ವ್ಯಾಪಾರ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಜನಗಳು ರೋಡ್ಗೆ ಇಳಿತಾರೆ.
ರೋಡ್ಗಿಳಿತಾರೆ. ಯಾವುದಾದ್ರೂ ವಾಹನ ಬಂದು ಡಿಕ್ಕಿ ಹೊಡೆದ್ರೆ ಈಗ ಪ್ರಾಣನೂ ಹೋಗ್ಬೋದು ಅಲ್ವಾ?
ಹೌದು ಹೌದು.
ಅದರಿಂದ ಮಹಾನಗರ ಪಾಲಿಕೆ ಎಂಥದ್ದು, ಮಹಾನಗರ ಪಾಲಿಕೆಯವರು ಸ್ವಲ್ಪ ಇಂಟ್ರೆಸ್ಟ್ ತೊಗೊಂಡು ಮಾಡ್ಬೇಕು ಕೆಲಸ.
ಅವರು ಹಾಂ ಹಾಂ.
ಇನ್ನು ಫುಟ್ಪಾತ್ ಒತ್ತುವರಿ ಬಗ್ಗೆ ಕೇಳಲು ಹೋದ ಪ್ರಜಾಶಕ್ತಿ ವರದಿಗಾರರ ಮೈಕ್ ಕಿತ್ತು ಕ್ಯಾಮೆರಾವನ್ನ ಮುಚ್ಚಲು ಮುಂದಾದ್ರು. ಹೀಗಾಗಿ ನಾವು ಸಮಸ್ಯೆ ಬಗ್ಗೆ ಧ್ವನಿ ಎತ್ತಿದ್ದೇ ತಪ್ಪಾ ಅನ್ನೋ ಪ್ರಶ್ನೆ ಮೂಡ್ತಿದೆ.
ಏನು ಕಿಟ್ಟಿದ್ದೀರಾ ಸರ್ ಫುಟ್ಪಾತಲ್ಲಿ?
ಹಾಂ,
ಏನು ಕಿಟ್ಟಿದ್ದೀರಾ?
ಫುಟ್ಪಾತ್ ಹಿಡಿದು ಇಲ್ಲಿ mandipete ಜನನೇ ಬರ್ತಾ ಇಲ್ಲ, ಎಲ್ಲ ಡಿಮಾರ್ಟ್ಗಳು ಬಂದು ಬಂದು ವ್ಯಾಪಾರ ಎಲ್ಲ ಹಾಳಾಗೋಗಿದೆ.
ಹಾಂ,
ಸುಮ್ಮನೆ ಒಂಚೂರು ಆಚೆ ಇಟ್ಟರೆ ಒಂಚೂರು ವ್ಯಾಪಾರ ಆಗುತ್ತೆ ಅಂತ ಕುಂತ್ಕೊಂಡಿದ್ದೀವಿ ಅಷ್ಟೇ, ಇನ್ನೇನು ಇಲ್ಲ. ದಿನ 1000 2000 ವ್ಯಾಪಾರ ಮಾಡ್ತೀವಿ, ಏನು ಮಾಡೋಣ?
ಅಲ್ಲ ಫುಟ್ಪಾತ್ ಅಂದ್ರೆ ನಿಮ್ಮ ಅಂಗಡಿ ಅಲ್ಲ, ಫುಟ್ಪಾತ್ ಅಂದ್ರೆ ನಿಮ್ಮ ಅಂಗಡಿ ಜಾಗನ ಇಲ್ಲ ಸಾರ್ವಜನಿಕರ ಜಾಗನ?
ಇದು ಇಲ್ಲಿ ತನಕ ನಾವು ಟ್ಯಾಕ್ಸ್ ಕಟ್ಟೇ ಕಟ್ತೀವಿ, ಎಲ್ಲರೂ ಬಿಟ್ಕೊಡ್ತಾರೆ, ಎಲ್ಲರೂ ಬಿಟ್ಕೊಡ್ತಾರೆ.
ಸರ್ ಫುಟ್ಪಾತಿಗೆ ನೀವು ಟ್ಯಾಕ್ಸ್ ಕಟ್ತಾ ಇಲ್ಲ ಸರ್, ಫುಟ್ಪಾತಿಗೆ ಕಟ್ತಾ ಇಲ್ಲ ಸರ್ ನೀವು.
ನಮ್ದು ಇಲ್ಲಿ ತನಕ ನಮ್ಮ ಸಜ್ಜಾ ತನಕ ಇದೆ, ನಮ್ಗೆ ಅಷ್ಟು ಗೊತ್ತು.
ಹೌದು ಸರ್, ಅಷ್ಟು ಮಾತ್ರ ತಗೊಳ್ಳಿ ಆಯ್ತು.
ನಮಗೆ ರೋಡ್ಗೇನು ಇಟ್ಟಿಲ್ಲ ಅಲ್ಲಿ ಫುಟ್ಬಾಲ್ ಅಲ್ಲಿ ತನಕ.
ರೋಡ್ಗೆಲ್ಲ ಏನು ಕಿಟ್ಟಿದ್ದೀರಾ?
ಈ ಗಾಡಿಗಳೆಲ್ಲ ಟ್ರಾಫಿಕ್ ಬಿಟ್ಟು ಅದಕ್ಕೆ ಯಾಕೆ ಒಬ್ಬ ಕೇಳಲ್ವಲ್ಲ ನಮ್ಮನ್ನು?
ಇದೇನಿದು ಫುಟ್ಪಾತ್? ಆಯ್ತು ಬರ್ರಿ ನೀವು ಹೋಗಿ ಹೋಗಿ ಸರ್, ಹಿಂದೆ ಬನ್ನಿ ಸರ್. ಇಲ್ಲ ಆಯ್ತು ಸರ್, ಇದು ಫುಟ್ಪಾತ್, ಇದು ಫುಟ್ಪಾತ್ ಅಲ್ವಾ ಸರ್ ಇದು?
ಅಲ್ಲ ರೋಡಲ್ಲೆಲ್ಲ ಗಾಡಿ ನಾವಿಲ್ಲಿ ಸಜ್ಜಾ ತನಕ ಲೆಕ್ಕ ಹಾಕೊಂಡಿದ್ದೇವೆ.
ಸರ್ ನಿಮ್ಮ ಸಜ್ಜೆ ಅಲ್ಲ ಸರ್, ಫುಟ್ಪಾತ್ ಯಾವುದು ಸರ್?
ನೀವು ಅನ್ಕೊಂಡ್ರೆ ಅಷ್ಟೇ, ನಾವು ಅದೆಲ್ಲ ಹೇಳಲ್ಲ.
ಅಲ್ಲ ಬಿಡಿ, ಅದು ಬಿಡಿ, ಮೈಕ್ ಬಿಡಿ, ಮೈಕ್ ಬಿಡಿ, ಮೈಕ್ ಬಿಡಿ, ಮೈಕ್ ಬಿಡಿ.
ಆ ಸಜ್ಜೆ ಅಷ್ಟೇ ಬಿಡಿ, ಏನು ತೆಗಿಬೇಡಿ, ಬೇಡ ಬೇಡ, ತೆಗಿಬೇಡಿ, ಏನು ತೆಗಿಬೇಡಿ, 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 ತೆಗಿಬೇಡಿ ಸುಮ್ಮನೆ.
ಯಾಕೆ ತೆಗಿಬಾರ್ದು? ಯಾಕೆ ತೆಗಿಬಾರ್ದು? ಮೈಕ್ ಬಿಡಿ, ಯಾಕೆ ತೆಗಿಬಾರ್ದು? ಯಾಕೆ ತೆಗಿಬಾರ್ದು? ಮಾಡ್ತಾರ ಸರ್, ನೀವು ಮಾಡೋ ಕೆಲಸ ಕರೆಕ್ಟಾಗಿ ಮಾಡಿ ಸರ್.
ಹೌದೌದು, ನಾನು ಮಾಡಿ ಮಾಡಿ ಮಾಡಿ.
ಮಾಡೋ ಕೆಲಸನೇ ನಾವು ಮಾಡ್ತಾ ಇರೋದು, ನೀವು ಮಾಡೋ ಕೆಲಸ ಕರೆಕ್ಟಾಗಿ ಮಾಡಿ.
ಏನು ಹಣೆ ಬರ ಇದ್ದಂಗೆ ಆಗ್ತೈತೆ ಮಾಡ್ತಾರೆ.
ಜನಗಳಿಗೆ ಅವ್ರ ತಪ್ಪನ್ನ ಎಚ್ಚರಿಸಿದ್ರೆ ಯಾವ ರೀತಿ ಇರುತ್ತೆ ಅಂತಂದ್ರೆ, ಅವ್ರು ಮಾಡ್ತಾ ಇರೋದೇ ಸರಿ, ನಾವು ಮಾಡ್ತಾ ಇರೋದಲ್ಲ, ನಾವು ತಪ್ಪು ಮಾಡ್ತಾ ಇದೀವಿ, ಇವ್ರು ಸರಿ ಮಾಡ್ತಾ ಇದ್ದಾರೆ. ಫುಟ್ಪಾತ್ ಒತ್ತುವರಿ ಮಾಡ್ಕೊಂಡಿರೋದು ಅವ್ರ ತಪ್ಪಲ್ಲ, ನಮ್ದೇ ತಪ್ಪು. ಅದನ್ನ ವರದಿ ಮಾಡ್ತಾ ಇದೀವಲ್ಲ, ನಮ್ಮ ತಪ್ಪು. ಅದನ್ನ ಕೇಳಕ್ ಹೋದ್ರೆ ಇವರು ಕ್ಯಾಮ್ರಾ ತಡೆ ಹಿಡಿತಾರೆ, ಮೈಕ್ ಕಿತ್ಕೊಂತಾರೆ, ತೆಗಿಬೇಡಿ ಅಂತ ಹೇಳ್ತಾರೆ. ಅವ್ರು ಸಜ್ಜೆ ಎಲ್ಲಿಂದ ತನಕ ಇದೆಯೋ ಅಲ್ಲಿಂದ ತನಕ ಇದೆಯಾ ಅಂತ ಅವ್ರ ಅಂಗಡಿ. ಫುಟ್ಪಾತ್ಗೂ ಟ್ಯಾಕ್ಸ್ ಕಟ್ತಾ ಇದೀರಾ ನೀವು?
ಹಾಂ, ಇಲ್ಲ ಇಲ್ಲ, ನಮ್ಮದು ಅಂಗಡಿ ಟ್ಯಾಕ್ಸ್ 9,000 ಕಟ್ತಾ ಇದ್ದೀವಿ.
ಫುಟ್ಪಾತ್ಗೂ ಟ್ಯಾಕ್ಸ್ ಕಟ್ತಾ ಇದೀರಾ ನೀವು? ಮತ್ತೆ ನಿಮ್ಮ ಅಂಗಡಿ ಟ್ಯಾಕ್ಸ್ ಕಟ್ತಾ ಇದೀರಾ, ನೀವು ಅಂಗಡಿ ವ್ಯಾಪಾರ ಮಾಡ್ಕೊಳ್ಳಿ, ಅಂಗಡಿ ಒಳಗಡೆ ಇಟ್ಕೊಳ್ಳಿ ಸರ್.
ಅಂಗಡಿ ಸಜ್ಜೆ ತನಕ ನಾವು ಅಷ್ಟು ಗೊತ್ತೈತೆ ನನಗೆ, ಅಷ್ಟು ಗೊತ್ತು.
ಹ್ಞೂ ಸರ್ ಆಯ್ತು, ನಿಮ್ಮ ಅಂಗಡಿ ಟ್ಯಾಕ್ಸ್ ಕಟ್ತಾ ಇರೋದು ನೀವು ಅಂಗಡಿ ಒಳಗಡೆ ಇಟ್ಕೊಳ್ಳಿ, ಅಂಗಡಿ ವ್ಯಾಪಾರ ಮಾಡಿ ಸರ್.
ಸರಿ ಆಯ್ತು, ಹೇಳಿದ್ರಲ್ಲ ಬಿಡಿ, ಮಾಡೋಣ ಬಿಡಿ, ಇನ್ಮೇಲೆ ಮಾಡ್ತೀವಿ.
ಫುಟ್ಪಾತಲ್ಲಿ ಏನಕ್ಕೆ ಸರ್ ಮಾಡ್ತಾ ಇದ್ದೀರಾ?
ಇವತ್ತೇ ಫಸ್ಟ್ ಗೊತ್ತಾಯ್ತು ನನಗೆ. ಯಾವತ್ತು ನಾವು ಇಷ್ಟು 50 ವರ್ಷ ಆದರೂ ಯಾರೂ ಬಂದಿರಲಿಲ್ಲ, ಇವತ್ತೇ ಬಂದಿರೋದು ಫಸ್ಟ್. ಆಯಿತು, ಹೇಳ್ತು ಮಾಡ್ತೀವಿ, ಇನ್ಮೇಲೆ ಮಾಡಿಸ್ತೀವಿ ಬಿಡಿ. ಆಯ್ತು,
50 ವರ್ಷ ಆಯ್ತು ಬಂದಿಲ್ಲ ಅಂತಂದ್ರೆ ಅದು ನಗರಸಭೆ ಅಧಿಕಾರಿಗಳ ಬೇಜವಾಬ್ದಾರಿ ಬಿಟ್ರೆ ನಮ್ದಲ್ಲ.
ಸರಿ ಆಯ್ತು, ಅದನ್ನ ಹೇಳಿ ಮಾಡಿ ಆಯ್ತು ಅಷ್ಟೇ. ಅದೇನೋ ಅವಾಗ ಹೇಳಿ ಮಾಡ್ತೀವಿ.
ಫುಟ್ಪಾತ್ ಇರೋದು ಓಡಾಡೋದಕ್ಕೋ ಅಥವಾ ವ್ಯಾಪಾರ ಮಾಡೋ ವಸ್ತುಗಳನ್ನ ಇಟ್ಕೊಳ್ಳೋದಕ್ಕೋ ಅನ್ನೋ ಪ್ರಶ್ನೆ ನಮಗೆ ಕಾಡ್ತಾ ಇದೆ. ಬನ್ನಿ ಇವಾಗ ಕೇಳೋಣ, ಇಲ್ಲಿ ಅಂಗಡಿಗೆ ವ್ಯಾಪಾರಸ್ಥರು ಅವ್ರಿಗೆ ಪರ್ಮಿಷನ್ ಇದೆಯಾ, ಹೆಂಗ್ ಇಟ್ಕೊಂಡಿದ್ದಾರೆ ಅಂತ ಕೇಳೋಣ ಬನ್ನಿ. ಸರ್ ಯಾರು ಸರ್ ಓನರು? ಓನರ್ ನೀವೇನಾ? ಹಾಂ, ಯಾರು ಪರ್ಮಿಷನ್ ಕೊಟ್ಟರೆ ನಿಮ್ಗೆ ಇಲ್ಲಿ ಇಟ್ಕೊಳಕ್ಕಿಂತ?
ಬನ್ನಿ ಸರ್, ಆಯ್ತು ಇಲ್ಲಿ ಹೇಳಿ. ನಿಮಗೆ ಅದು ಫುಟ್ಪಾತ್ ಇರೋದು ಜನರು ಓಡಾಡಕ್ಕೆ ಅಂತ, ಹೌದಾ ಅಲ್ವಾ ಹೇಳಿ?
ಹ್ಞೂ ಸರ್, ತೆಗಿತೀನಿ ಸರ್ ಈಗ.
ಅಲ್ಲ, ಯಾವಾಗ ತೆಗಿಯೋದು?
ಈಗ ತೆಗಿತೀನಿ ಸರ್.
ಇವತ್ತೊಂದು ದಿವಸ ತೆಗೆದ್ಬಿಟ್ರೆ ಆಯ್ತಾ?
ಆಯಿತು, ತೆಗಿತೀನಿ ಎಲ್ಲ
ಅಲ್ಲ ನೀವೇ ಹೇಳಿ ಅಣ್ಣ, ಫುಟ್ಪಾತ್ ಇರೋದು ಜನಗಳು ಓಡಾಡೋದಕ್ಕೋ ಇಲ್ಲ ನೀವು ವ್ಯಾಪಾರ ಮಾಡೋ ವಸ್ತುಗಳನ್ನ ಇಕ್ಕೊಳೋದಕ್ಕೋ?
ತೆಗಿತೀನಿ ಸರ್ ಈಗ.
ಪರ್ಮಿಷನ್ ಯಾರು ಕೊಟ್ರು ಇದೆಲ್ಲ?
ಯಾರು ಕೊಟ್ಟಿರೋದು ಪರ್ಮಿಷನ್ ನಿಮಗೆ?
ಆಯಿತು ಸರ್, ತೆಗಿತೀನಿ ಈಗ ಬಿಡಿ.
ಅಲ್ಲ ಹೇಳಿ, ಯಾರು ಪರ್ಮಿಷನ್ ಕೊಟ್ಟಿರೋದು ನಿಮ್ಗೆ ಈ ಥರ ಎಲ್ಲ ನಿಮ್ಮ ವಸ್ತುಗಳನ್ನ ಇಕ್ಕೊಳೋದಕ್ಕೆ ಪರ್ಮಿಷನ್ ಕೊಟ್ಟಿರೋರು ಯಾರು? ಅದು ಗೊತ್ತಾಗಬೇಕಲ್ಲ. ನೀವು ಇಷ್ಟೊಂದು ರಾಜಾರೋಷವಾಗಿ ಇಟ್ಕೊಂಡು ಇದು ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮಗೆ ಪರ್ಮಿಷನ್ ಇರಬೇಕಲ್ಲ. ಹೇಳಿ ಸರ್.
ಸರ್, ತೆಗಿತೀನಿ ಈಗ ಬಿಡಿ.
ಇವತ್ತೊಂದು ದಿವಸ ತೆಗೆದ್ಬಿಟ್ರೆ ಇಷ್ಟು ದಿನ ಏನು ಮಾಡ್ತಾ ಇದ್ರಿ?
ಎಲ್ಲರೂ ಇಕ್ಕವ್ರು ಹಂಗೆ ಇಕ್ಕಿದ್ದೀನಿ.
ಅದೇ ಎಲ್ಲಾರ್ದು ಇಕ್ಕವ್ರೆ, ಎಲ್ಲಾರ್ದು ತೆಗಿಸ್ತೀವಿ, ಎಲ್ಲಾರ್ದು ಕೇಳ್ತೀವಿ, ನಿಮ್ಮೊಬ್ರನ್ನೇ ಕೇಳ್ತಾ ಇಲ್ಲ.
ಹ್ಞೂ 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 ನಾನು ಅದೇ ಎಲ್ಲ.
ಏನಕ್ಕೆ ಇಟ್ಟಿದ್ದೀರಾ? ಅಲ್ಲ, ನಿಮಗೆ ಗೊತ್ತಾಗುತ್ತಾ ಗೊತ್ತಾಗಲ್ವಾ ಅದು ಫುಟ್ಪಾತ್ ಅಂದರೆ ಜನಗಳು ಓಡಾಡೋದಕ್ಕೆ ಇರೋದು?
ಹ್ಞೂ ಹ್ಞೂ ಸರ್, ಈಗ ತೆಗೆದು ಬಿಡಿ.
ಹೆಸರಲ್ಲೇ ಇದೆ ಸರ್ ಫುಟ್ಪಾತ್ ಅಂತ, ಪಾದಾಚಾರಿಗಳ ರಸ್ತೆ.
ಎಲ್ಲರೂ ಹೇಳಿ ಹಾಕೋರು, ಅದಕ್ಕೆ ನಾವು ಹಂಗೆ ಇಕ್ಬಿಟ್ಟಿದ್ದೀನಿ, ತೆಗಿತೀನಿ ಈಗ.
ಮತ್ತೆ ನಾಳೆ ಇಟ್ಟರೆ ಏನು ಮಾಡ್ಬೋದು ಸರ್ ನಾವು?
ನಾಳೆ ಇಕ್ಕಲ್ಲ, ಎಲ್ಲರೂ ಇಕ್ತಾರೆ, ಅದೇ ಆಗ್ತಾಯಿತ್ತು.
ಎಲ್ಲರೂ ಇಕ್ತವ್ರೆ ಅಂತ ನೀವು ಇಡೋದಲ್ಲ ಸರ್, ಇಡಬಾರ್ದು ಇನ್ನು ಮುಂದೆ, ಸರಿನಾ?
ಆಯಿತು, ಇರಲಿ, ಇಕ್ಕಲ್ಲ ಇಕ್ಕಲ್ಲ.
ಫುಟ್ಪಾತ್ ಇರೋದು ಪಾದಾಚಾರಿಗಳು ಓಡಾಡೋದಕ್ಕೆ, ನಡ್ಕೊಂಡು ಓಡಾಡೋದಕ್ಕೆ, ನಿಮ್ಮ ಅಂಗಡಿ ವಸ್ತುಗಳನ್ನ ಇಟ್ಕೊಂಡು ವ್ಯಾಪಾರ ಮಾಡೋದಕ್ಕಲ್ಲ.
ಅಲ್ಲ ಸಾರ್, ಎಲ್ಲರೂ ಮುಂದೆ ನಾವು.
ಆಯಿತು ಸರ್, ಆಯಿತು, ಎಲ್ಲರನ್ನೂ ಕೇಳ್ತೀವಿ, ತೆಗಿಬೇಕದು.
ಹ್ಞೂ ಹ್ಞೂ ಆಯಿತು, ಹ್ಞೂ ಆಯಿತು ಸರ್, ತೆಗಿತಾರೆ ಎಲ್ಲರನ್ನ. ಎಲ್ಲರೂ ಇಕ್ಕವ್ರು, ಅದಕ್ಕೆ ನಾನು ಮುಂದೆ ನೋಡ್ಕೊಂಡು ನೋಡ್ಕೊಂಡು ನಾನು ಇಕ್ಕಿದ್ದೀನಿ ಅಷ್ಟೇ.
ಎಲ್ಲರೂ ಮಾಡ್ತಾರೆ ಅಂತ ಮಾಡಿದ್ರೆ ಆಗುತ್ತೆ ಸರ್?
ಅಲ್ಲ ಸರ್, ಎಲ್ಲರೂ ವ್ಯಾಪಾರ ಮಾಡ್ತಾರೆ, ನಾವು ಮಾಡ್ತಿದ್ದೀನಿ ಅಷ್ಟೇ ಅಲ್ವಾ?
ಅಲ್ಲ, ನೀವು ವ್ಯಾಪಾರ ಮಾಡಿ, ನಿಮ್ಮ ವ್ಯಾಪಾರ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ ನಾವು.
ಹ್ಞೂ ಹ್ಞೂ ಸರ್, ಆಯಿತು ಸರ್, ತೆಗಿತೀನಿ ಬಿಡಿ.
ನೀವು ವ್ಯಾಪಾರ ಮಾಡಿ, ಮಾಡೋ ರೀತಿಲಿ ವ್ಯಾಪಾರ ಮಾಡಿ. ಒಂದಲ್ಲ ಎರಡಲ್ಲ ಎಲ್ಲ ಅಂಗಡಿಗಳಲ್ಲೂ ಅದೇ ರೀತಿ ಇರ್ಬೋದು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಈ ಅಂಗಡಿ ಮುಂದೆ ಯಾವ ರೀತಿ ಇಟ್ಕೊಂಡಿದ್ದಾರೆ ಅಂದರೆ, ಫುಟ್ಪಾತ್ ಅಂದರೆ ಅವ್ರದ್ದೇ ಸ್ವಂತಕ್ಕೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಫುಟ್ಪಾತ್ ಇರೋದು ಪಾದಚಾರಿಗಳು ಓಡೋದಕ್ಕೆಲ್ಲ ಮರೆತ್ಬಿಟ್ಟು ಅವ್ರು ವ್ಯಾಪಾರ ಮಾಡೋದಕ್ಕೆ ಏನು ಬೇಕೋ ಅದೇ ರೀತಿಲಿ ಬಳಸ್ಕೊತಾ ಇದ್ದಾರೆ. ಬನ್ನಿ ಹೋಗ್ಬಿಟ್ಟು ಓನರ್ ಏನು ಹೇಳ್ತಾರೆ ಕೇಳೋಣ. ತಮ್ಮ ಹೆಸರು ಸರ್?
ಶಂಕರ್ ಕುಮಾರ್.
ಶಂಕರ್ ಕುಮಾರ್. ನೀವೇನಾ ಓನರು?
ಹ್ಞೂ.
ಏನಕ್ಕೆ ಸರ್ ಅಲ್ಲಿ ಮುಂದೆ ಅಂಗಡಿ ಇಟ್ಟಿರೋದು? ಫುಟ್ಪಾತ ಅದು ನಿಮ್ಮ ಅಂಗಡಿದ ಜಾಗ?
ಇವತ್ತು ಸ್ಟಾಕ್ ಬಂದಿದೆ ಸರ್, ಅದು ಆಚೆ ಇದೆ ಭಾಳ. ಇವತ್ತು ಸ್ಟಾಕ್ ಬಂದಿದೆ. ಹುಡುಗರು ಊಟ ತಿಂಡಿಗೆ ಹೋಗೋರೆ, ಊಟಕ್ಕೆ ಹೋಗೋರೆ, ಎಲ್ಲ ಬಂದು ತೆಗಿತಾರೆ.
ಸರ್, ನಾವು ಇವಾಗ ಬಂದು ಸ್ಟಾಕ್ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ನಾವು 3 ದಿವಸದಿಂದ ನೋಡ್ಬಿಟ್ಟೆ ಮಾಡ್ತಾ ಇರೋದು. ನಾವು ಯಾರನ್ನೂ ಬಂದ್ಬಿಟ್ಟು ನಿಮ್ಮ ಮೇಲೆ ದ್ವೇಷ ಇಲ್ಲ ನಮಗೆ, ಸುಮ್ಮನೆ ಸಡನ್ ಆಗಿ ಮಾಡೋಕ್ಕೆ, ಹೌದಲ್ವಾ? 3 ದಿವಸದಿಂದ ವಾಚ್ ಮಾಡ್ಬಿಟ್ಟು ನೋಡ್ಬಿಟ್ಟು ಮಾಡ್ತಾ ಇರೋದು. ನಿಮಗೆ ಪರ್ಮಿಷನ್ ಕೊಟ್ಟಿರೋದು ಯಾರು ಅಲ್ಲಿ ಇಟ್ಕೊಳೋದಕ್ಕೆ?
ಯಾರೂ ಇಲ್ಲ ಸರ್, ಫುಟ್ಪಾತ್ ಮೇಲೆ ಇಲ್ಲ.
ಯಾರು ಕೊಟ್ಟಿಲ್ಲ ಅಲ್ವಾ? ಹಾಂ, ಮತ್ತೆ ಅದು ಫುಟ್ಪಾತ್ ಅಂದಮೇಲೆ ಜನಗಳ ಜಾಗನ ನಿಮ್ಮ ಜಾಗನ?
ಅದು ತಪ್ಪು, ಅದು ತಪ್ಪೇ, ಅದು ತಪ್ಪು ಸರ್, ಅದು ನಮ್ಮ ತಪ್ಪಿದೆ ಸರ್.
ತಪ್ಪಿದೆ ಅಲ್ವಾ? ತಿದ್ಕೋಬೇಕಲ್ವಾ?
ನಮ್ಮ ಹ್ಞೂ ಸರ್, ತಪ್ಪಿದೆ, ತಪ್ಪಿದೆ.
ಹಾಂ, ಇವಾಗ ಹೇಳ್ತಾ ಇದ್ರ ನೀವು ನಮಗೇನೆ ಇವಾಗ ಸ್ಟಾಕ್ ಬಂತು ಹಾಕಿದೀವಿ ಅಂತ. 3 ದಿವಸದಿಂದ ನೋಡ್ತಾ ಇದೀವಿ ಸರ್ ನಾವು ನಿಮ್ಮನ್ನ.
ಅಲ್ಲ, ಇವತ್ತು ಇವೆಲ್ಲ ಇವತ್ತೇ ಸ್ಟಾಕ್ ಬಂದಿರೋದು ಸರ್. ನೀವು ಆ ಕಡೆ ನ್ಯೂಸ್ ಮಾಡ್ತಾಯಿದ್ರಲ್ಲ.
ನಾವು 3 ದಿವಸದಿಂದ ನೋಡ್ತಾ ಇದೀವಿ ಸರ್ ನಿಮ್ಮನ್ನ. 3 ದಿವಸದಿಂದ ನೋಡ್ತಾ ಇದೀವಿ. ಎಲ್ಲ ಅಂಗಡಿಗಳನ್ನು 3 ದಿವಸದಿಂದ ನೋಡ್ಬಿಟ್ಟೆ ಬರ್ತಾ ಇರೋದು.
ಸರಿ ಸರ್, ನೀವು ಹೇಳ್ದಂಗೆ ಎಷ್ಟುವರೆಗೂ ಇಟ್ಕೋಬೇಕಂತ.
ಎಷ್ಟುವರೆಗೂ ಸರ್ ನಿಮ್ಮ ಅಂಗಡಿ ಏನಿದೆ ಅಷ್ಟು ಇಟ್ಕೊಳ್ಳಿ ಸರ್. ಫುಟ್ಪಾತ್ ಜಾಗ ಫುಟ್ಪಾತಿಗೆ ಬಿಡಿ.
ಆಯಿತು, ಎಲ್ಲರು ಮಾಡಿದ್ರೆ ನಾವು ಮಾಡ್ತೀನಿ ಬಿಡಿ ಸರ್.
ಎಲ್ಲಾರು ಮಾಡಿದ್ರಲ್ಲ ಸರ್, ಅವ್ರದ್ದು ಬೇಡ, ನಮ್ಮ ಅವ್ರು ಮಾಡ್ತಾ ಇಲ್ಲ, ನೀವು ಮಾಡ್ತಾ ಇಲ್ಲ ಅಲ್ಲ. ನಿಮ್ಮ ತಪ್ಪಿದೆ, ನಿಮ್ಮ ತಪ್ಪನ್ನ ನೀವು ತಿದ್ಕೊಳ್ಳಿ.
ಹ್ಞೂ, ತಪ್ಪಿದೆ ಸರ್, ಫುಟ್ಪಾತ್ ಓಡಾಡೋಕ್ಕಿರೋ ಜಾಗ ಅದು.
ಹಾಂ, ಓಡಾಡಕ್ಕಿರೋ ಜಾಗ ಎಲ್ಲಿ ಓಡಾಡ್ತಾ ಇದ್ದಾರೆ ಜನಗಳು? ಫುಟ್ಪಾತಲ್ಲಿ ನೀವು ಇಟ್ಕೊಂಡು ಜನಗಳು ರೋಡಲ್ಲಿ ಓಡಾಡ್ತಾ ಇದ್ದಾರೆ, ಅದರಿಂದ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಇಲ್ಲಿ ಇಟ್ಕೊಳೋದಕ್ಕೆ
ಆಮೇಲೆ ಮಾಡ್ತೀನಿ ಸರ್, ಪ್ಲೀಸ್ ಆಮೇಲೆ.
ಆಮೇಲೆಲ್ಲ ಸರ್, ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಅಲ್ಲಿ ಇಟ್ಕೊಳೋದಕ್ಕೆ? ಫುಟ್ಪಾತ್ ಮೇಲೆ ನಿಮ್ಮ ವಸ್ತುಗಳನ್ನ ಇಟ್ಕೊಳಕ್ಕೆ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ?
ಆಮೇಲೆ ಮಾಡ್ತೀನಿ ಸರ್, ಯಾವುದೋ ಒಂದು ಇಂಪಾರ್ಟೆಂಟ್ ಮಾತಾಡ್ತೀನಿ, ಒಂದು ನಿಮಿಷ. ಹಲೋ, ಹೇಳಿ.
ಜಾಗನ ಉಪಯೋಗಿಸ್ಕೊತಾ ಇದ್ದಾರೆ ಅಂತ ಕೇಳಿದ್ರೆ ಬೇಜವಾಬ್ದಾರಿ ಉತ್ತರಗಳನ್ನ ಕೊಡ್ತಾರೆ ಜನಗಳು. ಆಮೇಲೆ ಮಾಡ್ತೀನಿ, ನಾನು ಬ್ಯುಸಿ ಇದ್ದೀನಿ. ಫುಟ್ಪಾತು ಇವ್ರ ಜಾಗ ಅಲ್ಲದಲ್ಲೇ ಬೇರೆ ಜಾಗ ಫುಟ್ಪಾತ್ ಅಂದ್ರೆ ಜನಗಳು ಓಡಾಡೋಕ್ಕೆ ಇರೋಂಥ ಜಾಗ, ಇವ್ರದಲ್ಲ, ಇವ್ರ ಅಂಗಡಿದಲ್ಲ. ಫುಟ್ಪಾತಲ್ಲಿ ಜನಗಳು ಓಡಾಡೋದಕ್ಕೆ ಜಾಗವಿಲ್ಲ. ಜನಗಳು ಓಡಾಡೋದಕ್ಕೆ ಜಾಗ ಇಲ್ದಲೆ ಜನಗಳು ರೋಡ್ಗೆ ಇಳಿತಾ ಇದ್ದಾರೆ. ಅದರಿಂದನೇ ಟ್ರಾಫಿಕ್ ಜಾಮ್ ಉಂಟಾಗ್ತಾ ಇರೋದು. ಫುಟ್ಪಾತ್ನ ಇವ್ರ ಪಾಡಿಗೆ ಇವ್ರು ಕ್ಲೀನಾಗಿ ಉಪಯೋಗಿಸ್ಕೊಂಡು ಜನಗಳಿಗೆ ಜಾಗ ಎಲ್ಲಿಂದ ಹಾಕ್ತಾರೆ? ಫುಟ್ಪಾತಲ್ಲಿ ಗಾಡಿ ನಿಲ್ಸೋದು, ಫುಟ್ಪಾತಲ್ಲಿ ಇವರು ಅಂಗಡಿ ಐಟಮ್ಗಳನ್ನ ಹಾಕೊಳ್ಳೋದು, ಜನಗಳು ಇನ್ನೆಲ್ಲಿಂದ ಓಡಾಡ್ತಾರೆ? ಯಾರು ಸರ್ ಕೊಟ್ಟಿರೋದು ನಿಮಗೆ ಪರ್ಮಿಷನು?
ಯಾರೂ ಇಲ್ಲಪ್ಪ.
ಅಲ್ಲ ಸರ್, ಮತ್ತೆ ಹಾಕಿದಿರಲ್ಲ, ಹೆಂಗೆ ಹಾಕಿದ್ರಿ ನೀವು? ಹೆಂಗೆ ಹಾಕಿದ್ರಿ?
ಆಯಿತು ಬಿಡಿ ಸರ್, ನಾವು ಹೇಳ್ತೀವಿ, ಒಂದು ನಿಮಿಷ.
ಅಲ್ಲ ಸರ್ ಹೇಳಿ, ಕೇಳೋದಕ್ಕೆ ಬಂದಿರೋದು ಹೇಳಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಫುಟ್ಪಾತ್ ಇದೆ ಕೆಳಗಡೆ. ಫುಟ್ಪಾತ್ ಮೇಲೆ ಗಾರೆ ಹಾಕೊಂಡು ಅದ್ರ ಮೇಲೆ ಮೂಟೆಗಳನ್ನ ಇಟ್ಕೊಂಡು ವ್ಯಾಪಾರ ಮಾಡೋಂಥ ಕೆಲಸನ ಇಲ್ಲಿ ಮಾಡ್ತಾ ಇರೋದು. ಇದು ಫುಟ್ಪಾತ್ ಜನಗಳು ಓಡಾಡೋದಕ್ಕಿದೆಯೋ ಇಲ್ಲ ಇವ್ರು ವ್ಯಾಪಾರ ಮಾಡೋದಕ್ಕಿದೆಯೋ? ಇದನ್ನ ಇವ್ರದೇ ಸ್ವಂತ ಜಾಗ ಅಂತ ಅನ್ಕೊಂಡಿದಾರೋ ಇಲ್ಲ ಸಾರ್ವಜನಿಕರ ಜಾಗನ ನಮ್ಗಂತೂ ಗೊತ್ತಿಲ್ಲ. ನಗರಸಭೆ ಅಧಿಕಾರಿಗಳು ಬಂದ್ಬಿಟ್ಟಿದ್ರ ಬಗ್ಗೆ ಇದು ಅವ್ರಿಗೆ ಗಾರೆ ಹಾಕ್ಬಿಟ್ಟು ಕೊಟ್ಟಿದ್ದೀರಲ್ಲ, ನೀವೇ ಗಾರೆ ಹಾಕೊಟ್ರೆ ಇಲ್ಲ ಅವರೇ ಹಾಕ್ಸ್ಕೊಂಡ್ರೋ ಗೊತ್ತಿಲ್ಲ. ಆದ್ರೆ ಇದು ಸಾರ್ವಜನಿಕರ ಜಾಗ. ದಯವಿಟ್ಟು ನಮಗೆ ಫುಟ್ಪಾತ್ನ ತೆರವುಗೊಳಿಸ್ಬಿಟ್ಟು ಜನಗಳು ಓಡಾಡೋದಕ್ಕೆ ಅವಕಾಶ ಮಾಡ್ಕೊಡಿ ಸ್ವಾಮಿ. ಫುಟ್ಪಾತ್ ಇರೋದು ಯಾರೋ ವ್ಯಾಪಾರ ಮಾಡ್ಕೊಂಡು ಅವ್ರ ಅಂಗಡಿ ಉದ್ಧಾರ ಮಾಡ್ಕೊಳಕ್ಕಲ್ಲ, ಜನಗಳು ಓಡಾಡೋದಕ್ಕೆ.
ಸುಮಾರು ವರ್ಷಗಳಿಂದ ಮಂಡಿಪೇಟೆಯ ಅಂಗಡಿಗಳು ಫುಟ್ಪಾತ್ ಅನ್ನ ಒತ್ತುವರಿ ಮಾಡಿಕೊಂಡಿದ್ದು, ಈ ಬಗ್ಗೆ ಪಾಲಿಕೆ ಸಿಬ್ಬಂದಿಯಾಗಲಿ ಅಥವಾ ಯಾವುದೇ ಅಧಿಕಾರಿಗಳಾಗ್ಲಿ ಪ್ರಶ್ನೆ ಮಾಡದಿರುವುದು ಮಾತ್ರ ವಿಪರ್ಯಾಸ. ಅಧಿಕಾರಿಗಳು ಕಣ್ಣಿದ್ದು ಕುರುಡರಂತೆ ಕುಳಿತಿರುವುದು ಹಲವು ಅನುಮಾನಗಳಿಗೆ ದಾರಿ ಮಾಡಿಕೊಡ್ತಿದೆ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಫುಟ್ಪಾತ್ ಒತ್ತುವರಿಯನ್ನ ತೆರವು ಮಾಡಿಸ್ತಾರಾ ಅಥವಾ ಇಲ್ವಾ ಅಂತ ಕಾದು ನೋಡಬೇಕಿದೆ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಪುನೀತ್, praja shakthi TV, Tumakuru.